ನಮಸ್ಕಾರ ರೈತ ಸ್ನೇಹಿತರೆ, ಇಲ್ಲಿ PM ಕಿಸಾನ್ ಯೋಜನೆಯ 20ನೇ ಕಂತು ಬಿಡುಗಡೆ ಆಗುತ್ತಿದೆ ಮತ್ತು ಅದರ ಜೊತೆಗೆ ಭರ್ಜರಿ ಸುದ್ದಿಯನ್ನು ನಾನು ನಿಮಗೆ ಇವತ್ತು ಹೇಳ್ತಾ ಇದ್ದೇನೆ. ಮತ್ತು ಇಲ್ಲಿ ಯಾವ ಜಿಲ್ಲೆಗೆ ಇಂದು ಹಣ ಹೋಗ್ತಾ ಇದೆ, ಯಾರು ಈ ಒಂದು ಹಣವನ್ನು ಪಡೆಯೋದಕ್ಕೆ ಯೋಗ್ಯರು, ಈ ಒಂದು ಹಣ ಯಾರಿಗೆ ಸಿಗುತ್ತಿದೆ, ಈ ಒಂದು ಹಣ ಬಹಳಷ್ಟು ಸ್ಪಷ್ಟವಾಗಿ ತಿಳಿಸ್ತಾ ಇರುವ ಮಾಹಿತಿ ಇದಾಗಿದೆ. 20ನೇ ಕಂತಿನ ಹಣವು ಯಾವ ಜಿಲ್ಲೆಗೆ ಎಷ್ಟು ಪರ್ಸೆಂಟ್ ಆಗಿ ಹೋಗ್ತಾ ಇದೆ ಮತ್ತು ಯಾವ ರೈತರಿಗೆ ಈ ಒಂದು ಹಣ ಹೋಗ್ತಾ ಇದೆ ಎಂದು ನೋಡೋದಾದ್ರೆ ಈ ಒಂದು ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಯಾರು ಕೂಡ ಸ್ಕಿಪ್ ಮಾಡಿ ನೋಡಬೇಡಿ. ಸ್ಕಿಪ್ ಮಾಡಿ ನೋಡೋದ್ರಿಂದ ಈ ಒಂದು ಮಾಹಿತಿ ಅರ್ಥವಾಗೋದಿಲ್ಲ ಮತ್ತು ತಿಳಿಯೋದಿಲ್ಲ. ನೋಡಿ ರೈತ ಸ್ನೇಹಿತರೆ, PM ಕಿಸಾನ್ ಯೋಜನೆಯ ಒಂದು ಪ್ರಧಾನಮಂತ್ರಿ ಸನ್ಮಾನ್ ನಿಧಿ ಯೋಜನೆಯನ್ನಾಗಿ ಜಾರಿಗೆ ತಂದಿರುವಂಥದ್ದು. ಬಹಳಷ್ಟು ಜನರು ಈ ಒಂದು ಯೋಜನೆಯ ಅರ್ಹತೆಯನ್ನು ಪಡೆದುಕೊಂಡಿದ್ದಾರೆ. ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ನಿಧಿ ಯೋಜನೆಯ ಅಡಿಯಲ್ಲಿ ದೇಶದ ಲಕ್ಷಾಂತರ ರೈತರಿಗೆ ಪ್ರತಿ ವರ್ಷ 6,000 ರೂಪಾಯಿ ಹಣ ಸಿಗ್ತಾ ಇದೆ. ಅದನ್ನು 3 ಕಂತಾಗಿ ನೀಡ್ತಾ ಇದೆ. ಇಲ್ಲಿ ಕೇಂದ್ರ ಸರ್ಕಾರದಿಂದ ಪ್ರತಿ ರೈತರಿಗೆ 2,000 ರೂಪಾಯಿ ಹಣವನ್ನು ಕೊಡ್ತಾ ಇದ್ದಾರೆ. ಇವಾಗ 19ನೇ ಕಂತಿನ ಹಣವನ್ನು ಪ್ರತಿ ರೈತರಿಗೂ ಕೊಟ್ಟಿದ್ದಾರೆ. ಇವಾಗ ಕೊಡ್ತಾ ಇರುವಂತದ್ದು PM ಕಿಸಾನ್ ಯೋಜನೆಯ 20ನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಹಾಗೂ ಇಲ್ಲಿ ಕೇಂದ್ರ ಸರ್ಕಾರವು ಈ ಒಂದು ಹಣವನ್ನು ನೇರವಾಗಿ ರೈತರ ಬ್ಯಾಂಕ್ ಖಾತೆಗೆ ಹಾಕ್ತಾ ಇದೆ. ಈ ಒಂದು ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಯಾರು ಕೂಡ ಸ್ಕಿಪ್ ಮಾಡಿ ನೋಡಬೇಡಿ. ಯಾವ ಜಿಲ್ಲೆಗೆ ಈ ಒಂದು ಹಣ ಹೋಗ್ತಾ ಇದೆ ಅಂತ ನೋಡೋಕ್ಕಿಂತ ಮೊದಲು ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದಾರೋ ಒಂದೇ ಒಂದು ತಪ್ಪದೆ ಲೈಕ್ ಅನ್ನು ಕೊಟ್ಟು ನಿಮ್ಮ ಫ್ರೆಂಡ್ಸ್ಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ನೋಡಿ ರೈತ ಸ್ನೇಹಿತರೆ, ಈ ಒಂದು ಯೋಜನೆಯನ್ನು ಜಾರಿಗೆ ತಂದಿದ್ದೆ ಇಲ್ಲಿ PM ಅವರು. ಅದರಿಂದ ಪ್ರಧಾನಮಂತ್ರಿಯವರು ಕೇಂದ್ರ ಸರ್ಕಾರದಿಂದಲೇ ಈ ಒಂದು ಯೋಜನೆಯನ್ನು ಜಾರಿಗೆ ತಂದು ದೇಶಾದ್ಯಂತ ರೈತರಿಗೆ ಸಿಗುವ ಅವಕಾಶವನ್ನು ಕಲ್ಪಿಸಿದೆ ಇಲ್ಲಿ ಕೇಂದ್ರ ಸರ್ಕಾರದಿಂದ. ಆದ್ದರಿಂದ ಪ್ರತಿಯೊಬ್ಬ ರೈತರ ಹಕ್ಕಾಗಿದೆ, ಅದನ್ನು ನೀವು ಕೂಡ ಪಡೆದುಕೊಳ್ಳಿ ಅಂತ ನಾನು ನಿಮಗೆ ಮನವಿ ಮಾಡ್ಕೊತೇನೆ. ಈ ಒಂದು 2025ರ ಜುಲೈ 15ರ ನಂತರ ರೈತರಿಗೆ 20ನೇ ಕಂತಿನ ಹಣ ನೀವು ಪ್ರತಿಯೊಬ್ಬ ಖಾತೆಗೂ ತಲುಪ್ತಾ ಇದೆ. ಏಕೆಂದರೆ ಈ ಒಂದು ಹಣವನ್ನು 2ನೇ ತಾರೀಕಿನಲ್ಲೇ ಬಿಡುಗಡೆ ಮಾಡಿತು, ಜುಲೈ 2ರಂದು ಬಿಡುಗಡೆ ಮಾಡಿತು. ಆದರೆ ಈ ಒಂದು ಹಣವನ್ನು 15ನೇ ತಾರೀಕಿನಿಂದ ಹಾಕ್ತಾ ಇದ್ದಾರೆ. ಪ್ರತಿಯೊಬ್ಬ ರೈತರ ಖಾತೆಗೆ ಈ ಒಂದು ಹಣ 15ನೇ ತಾರೀಕಿನಿಂದ ಹೋಗ್ತಾ ಇದೆ. ಈ ಬಾರಿ ಕೂಡ ಬಹಳಷ್ಟು ಜನರಿಗೆ ನೋಟಿಸ್ ಕೂಡ ಕಳಿಸಲಾಗಿದೆ. ಯಾವ ಜಿಲ್ಲೆಯವರಿಗೆ ಮೊದಲು ಹಣ ತಲುಪಿದೆ ಮತ್ತು ಆ ಒಂದು ಆಧಾರವೇನು, ಆ ಒಂದು ಜಿಲ್ಲೆಗೆ ಯಾಕೆ ಇಷ್ಟು ಹಣ ತಲುಪಿದೆ ಅಂದ್ರೆ ಬಹಳಷ್ಟು ಜನರು, ಬಹಳಷ್ಟು ರೈತರು ಕೂಡ ಆ ಒಂದು ಊರಿನಲ್ಲಿರ್ತಾರೆ ಮತ್ತು ಆ ಒಂದು ಜಿಲ್ಲೆಯಲ್ಲಿರ್ತಾರೆ. ಅದಕ್ಕೋಸ್ಕರ ಅಲ್ಲಿ ಹಣ ಹೆಚ್ಚಾಗಿ ಹೋಗ್ತಿದೆ. ಮತ್ತು ಈ ಒಂದು ಪ್ರಮುಖ ರಾಜ್ಯ ಮತ್ತು ಜಿಲ್ಲೆಗಳ ಮಾಹಿತಿ ನೀಡ್ತಾ ಇರುವ ಈ ಒಂದು ಆಧಾರವಾದ ಕೇಂದ್ರ ಸರ್ಕಾರದ ರಾಜ್ಯ ಕೃಷಿ ಇಲಾಖೆಯ ಪ್ರಗತಿಯ ಮೇಲೆ ಇರುವಂತದ್ದು. ಅದರಿಂದ ಇಲ್ಲಿ ಯಾವ ಜಿಲ್ಲೆ ಅಂದ್ರೆ ಪ್ರತಿಯೊಂದು ಜಿಲ್ಲೆಗೂ ಹೋಗ್ತಾ ಇದೆ. ಆದ್ರೆ ಇವತ್ತು ಇಷ್ಟು ಜಿಲ್ಲೆಗೆ ಹೋಗಿದ ಬಳಿಕ ಮತ್ತೆ ನಾಳೆ ಮತ್ತೊಂದಿಷ್ಟು ಜಿಲ್ಲೆಗೆ ಹೋಗ್ತಾ ಇರುವಂತದ್ದು ಕೇಂದ್ರ ಸರ್ಕಾರದಿಂದ. ಈ ಒಂದು ಜಿಲ್ಲೆ ಯಾವುದು ಅಂದ್ರೆ ಬೆಳಗಾವಿ ಜಿಲ್ಲೆ. ಬೆಳಗಾವಿ ಜಿಲ್ಲೆಯಲ್ಲಿ ಈ ಒಂದು ಅತಿ ಮಧ್ಯ ಇದ್ದು ಈ ಒಂದು ಜಿಲ್ಲೆ ಬಹಳಷ್ಟು ರೈತರು ಇದ್ದಾರೆ. ಅದರಿಂದ ರೈತರು ಹೆಚ್ಚಾಗಿ ಕಂಡು ಬಂದಿರುವ ಕಾರಣದಿಂದ ಅಲ್ಲಿ ಬಹಳಷ್ಟು ಜನರು ಕೂಡ ಅರ್ಜಿಯನ್ನು ಸಲ್ಲಿಸಿದ್ದಾರೆ. 1.2 ಲಕ್ಷಕ್ಕೂ ಹೆಚ್ಚು ರೈತರು ಹಣ ಜಮಾ ಆಗಲಿದ್ದಾರೆ. ಅದರಿಂದ ಇಲ್ಲಿ ಹೆಚ್ಚು ರೈತರಿಗೆ ಏನ್ ಮಾಡಿದ್ದಾರೆ ಅಂದ್ರೆ ಪ್ರತಿಯೊಬ್ಬ ರೈತರು ಈ KYCಯನ್ನು ಮುಗಿಸಿದ್ದಾರೆ. ಅದರಿಂದ ರೈತರಿಗೆ ಪ್ರಾಮಾಣಿಕ ಸಬ್ಸಿಡಿಯ ಪಡೆಯುವ ಅವಕಾಶ ಸಿಕ್ಕಿದೆ. ಅದರಿಂದ ಕೂಡ ಈ ಒಂದು ರೈತರಿಗೆ ಈಗಾಗಲೇ ಹಣ ತಲುಪ್ತಾ ಇದೆ. ಮತ್ತು ಇಲ್ಲಿ ವಿಜಯಪುರ ಜಿಲ್ಲೆ, ಆ ಒಂದು ಜಿಲ್ಲೆಯಲ್ಲಿ 89,000 ರೈತರಿಗೆ ಹಣ ಹೋಗ್ತಾ ಇದೆ. ಹೌದು, 89,000 ರೈತರಿಗೆ ಹಣ ಈಗಾಗಲೇ ಹೋಗ್ತಾ ಇದೆ ಮತ್ತು ಹೋಗುತ್ತಿದೆ. ಇನ್ನು ಕೂಡ ಬ್ಯಾಂಕ್ ಖಾತೆ ಸರಿಯಾಗಿದ್ದು ರೈತರ ಮೊದಲ ತಲುಪಿಸಿದ ಅಂದ್ರೆ ಬ್ಯಾಂಕ್ ಖಾತೆ ಅವ್ರದ್ದು ಸರಿಯಾಗಿದೆ ಮತ್ತು ಈ KYCಯನ್ನು ಮಾಡಿಸಿದ್ದಾರೆ. ಅದರಿಂದ ಅವರಿಗೆ ಮೊದಲು ಆದ್ಯತೆಯನ್ನು ಕೊಟ್ಟು ಅಂತವ್ರಿಗೆ ಈ ಒಂದು ಹಣವನ್ನು ಹಾಕಲಾಗುತ್ತಿದೆ. ಮತ್ತು ಇಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ 74,000, ಮಂಡ್ಯ ಜಿಲ್ಲೆಯಲ್ಲಿ 74,500 ಅರ್ಹ ರೈತರಿದ್ದು ಅಂಥವ್ರಿಗೂ ಕೂಡ ಈ ಒಂದು ಹಣ ಜಮಾ ಆಗ್ತಾ ಇದೆ. ಈ KYCಯನ್ನು ಅಲ್ಲಿ ಎಷ್ಟು ಜನರು ಮಾಡಿಸಿದ್ದಾರೆ ಅಂದ್ರೆ 98% ಅಷ್ಟು ರೈತರು ಕೂಡ ಈ KYCಯನ್ನು ಮುಗಿಸಿ ಅವರು ವೇಗವಾಗಿ ಹಣವನ್ನು ಪಡೆದುಕೊಂಡಿದ್ದಾರೆ. ಹಾಗೆ ಇಲ್ಲಿ ಧಾರವಾಡ ಜಿಲ್ಲೆ ಮತ್ತು ಹಾವೇರಿ ಜಿಲ್ಲೆ, ಧಾರವಾಡ ಜಿಲ್ಲೆ ಮತ್ತು ಹಾವೇರಿ ಜಿಲ್ಲೆ ಇಲ್ಲಿ ಆ ಒಂದು ಜಿಲ್ಲೆಯಲ್ಲೂ ಕೂಡ 85% ಅಷ್ಟು ರೈತರು ಕೂಡ ಈ ಒಂದು ಹಣವನ್ನು ಪಡೆದುಕೊಳ್ಳುತ್ತಿದ್ದಾರೆ. ಹಾಗೆ ಅವರು ಕೂಡ ಈ KYCಯಲ್ಲಿ ಮೊದಲ ಆದ್ಯತೆಯನ್ನು ಪಡೆದುಕೊಂಡಿರುವ ಜಿಲ್ಲೆಯಾಗಿದೆ. ಈ KYCಯಲ್ಲಿರುವ ಹೆಚ್ಚಿಗೆ ಜಿಲ್ಲೆಯಲ್ಲಿ ಈ ಒಂದು ಜಿಲ್ಲೆಯು ಬಹಳಷ್ಟು ಜನರು ಈ KYCಯನ್ನು ಸಂಪೂರ್ಣವನ್ನು ಗೊಳಿಸಿ ಅವರು ಕೂಡ ಅಲ್ಲಿರುವ ರೈತರು ಕೂಡ ಈ KYCಯನ್ನು ಮುಗಿಸಿದ ತಕ್ಷಣ ಈ ಒಂದು ಹಣವನ್ನು ಪಡೆದುಕೊಳ್ತಿದ್ದಾರೆ. ಹಾಗೆ ಇಲ್ಲಿ ತುಮಕೂರು ಜಿಲ್ಲೆ ಮತ್ತು ಚಿಕ್ಕಮಗಳೂರು ಜಿಲ್ಲೆ ಇವು ಕೂಡ ಇಲ್ಲಿ ಬಹಳಷ್ಟು ಈ ಜಿಲ್ಲೆಗಳು ಕೂಡ ಇಲ್ಲಿ ಪ್ರಗತಿ ಹತ್ತಿರವಾಗಿರುವ ಈ ಒಂದು ನಮ್ಮ ಜಿಲ್ಲೆಯಲ್ಲಿ ಇರುವ ಬಹಳಷ್ಟು ಜಿಲ್ಲೆಗಳಾಗಿವೆ. ಅದರಿಂದ ಇಲ್ಲಿ ತುಮಕೂರು ಜಿಲ್ಲೆ ಮತ್ತು ಚಿಕ್ಕಮಗಳೂರು ಜಿಲ್ಲೆ ಕೂಡ ಇಲ್ಲಿ ಬಹಳಷ್ಟು ಜನರಿಗೆ ಆದ್ಯತೆ ಸಿಗ್ತಾ ಇದೆ. ಅಲ್ಲಿ ಕೂಡ 79% ಅಷ್ಟು ಜನರು ಈ KYC ಮುಗಿಸಿದ್ದಾರೆ ಮತ್ತು ಅರ್ಜಿಯನ್ನು ಹಾಕಿದ್ದಾರೆ ಮತ್ತು ಅದೇ ತರಹ ಅವರು ಯಾವ ಡಾಕ್ಯುಮೆಂಟ್ಸು ತಪ್ಪಾಗಿಲ್ಲ, ಅವರು ಸರಿಯಾಗಿ ಪಡಿಸಿಕೊಂಡು ತಕ್ಷಣವೇ ಹಣವನ್ನು ಪಡೆದುಕೊಂಡಿದ್ದಾರೆ. ಇವಾಗ ಏನ್ ಮಾಡ್ತಾ ಇದೆ ಇಲ್ಲಿ ಸರ್ಕಾರ ಅಂದ್ರೆ, ಯಾರ ಒಂದು ಆಧಾರ್ ಕಾರ್ಡ್ ಆಗಿರ್ಬೋದು ಅಥವಾ ಯಾವುದೇ ಒಂದು ಡಾಕ್ಯುಮೆಂಟ್ ಸರಿ ಇರುತ್ತದೆಯೋ ಅಂತ ಜಿಲ್ಲೆಗೆ ಬಹಳಷ್ಟು ಹಣ ಹೋಗ್ತಾ ಇದೆ. ಅಂತ ಜಿಲ್ಲೆಯವರಿಗೆ ಮೊದಲು ಆದ್ಯತೆ ನೀಡಿ ಇಲ್ಲಿ ಹಣವನ್ನು ಕಳಿಸ್ತಾ ಇದ್ದಾರೆ. ಇಷ್ಟು ಜಿಲ್ಲೆಗೆ ಇಂದು ಹೋಗಿದ ಬಳಿಕ ಮತ್ತೆ ನಾಳೆ ಒಂದಿಷ್ಟು ಜಿಲ್ಲೆಗೆ ಹಣವನ್ನು ಹಾಕೋದಕ್ಕೆ ಆರಂಭಿಸುತ್ತದೆ ಇಲ್ಲಿ ಸರ್ಕಾರದಿಂದ. ರೈತ ಸ್ನೇಹಿತರೆ, ಈ ಒಂದು ವಿಡಿಯೋ ತುಂಬಾ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಪ್ರತಿಯೊಬ್ಬರು ಕೊನೆಯವರೆಗೂ ನೋಡಿ. ಇಲ್ಲಿ ನೀವು ಈ ಒಂದು ಹಣವನ್ನು ಪಡೆದುಕೊಳ್ಬೇಕಂದ್ರೆ ಏನ್ ಮಾಡ್ಬೇಕಂದ್ರೆ ಈ KYCಯನ್ನು ಮಾಡಿಸಿರ್ಲೇಬೇಕು ಮತ್ತು ಬ್ಯಾಂಕ್ ಖಾತೆ ಆಧಾರ್ ಲಿಂಕ್ ಇರಲೇಬೇಕು. ಮತ್ತು ನೀವು ಅರ್ಜಿಯನ್ನು ಹಾಕಿದ ತಕ್ಷಣ ಏನ್ ಮಾಡ್ಬೇಕಂದ್ರೆ ಈ ಒಂದು ಹಣ ನಮಗೆ ಬಂತಾ ಬಂದಿಲ್ವಾ ಅಂತ ನೋಡೋದಾದ್ರೆ ನಾವು ಕೂಡ ಈ ಒಂದು ವಿಡಿಯೋ ಕೆಳಗಡೆ ಒಂದು ವೆಬ್ಸೈಟ್ ಲಿಂಕ್ ಅನ್ನು ಕೊಟ್ಟಿರ್ತೇವೆ. ಅಲ್ಲಿ ಹೋಗಿ ಬೆನಿಫೆಸಿಲಿಟಿ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡಿ ನೀವು ಹಣ ಬಂದಿದೆಯಾ ಬಂದಿಲ್ವಾ ಅಂತ ಕೂಡ ಅದು ತೋರಿಸುತ್ತದೆ. ನಿಮ್ಗೆ ಇನ್ನೂ ತೊಂದರೆ ಇದ್ರೆ ಅಥವಾ ಯಾವುದೇ ಒಂದು ನಿಮ್ಮ ಆಧಾರ್ ಕಾರ್ಡ್ ಸರಿ ಮಾಡಿಸ್ತೇವೆ ಅಥವಾ ನಿಮ್ಮ ಬ್ಯಾಂಕ್ ಖಾತೆ ಕೂಡ ಸರಿ ಇರುತ್ತದೆ, ಆದರೂ ನಿಮಗೆ ಹಣ ಬಂದಿಲ್ಲ ಅಂದ್ರೆ ನೀವೇನ್ ಮಾಡ್ಬೇಕಂದ್ರೆ ಗ್ರಾಮ ಪಂಚಾಯಿತಿ ಮೂಲಕ ಸಹಾಯವನ್ನು ಪಡೆದುಕೊಳ್ಳಬಹುದು. ಸ್ಥಳೀಯ ಅಧಿಕಾರಿಗಳ ಬಳಿ ಹೋಗಿ ನೀವು ನಿಮ್ಮ ಸಮಸ್ಯೆಯನ್ನು ಹೇಳಿದ್ರೆ ಅವರು ಕೂಡ ನಿಮ್ಮ ಸಮಸ್ಯೆಯನ್ನು ಬಗೆಹರಿಸುತ್ತಾರೆ. ಇಲ್ಲಿ ಭರ್ಜರಿ ಅಪ್ಡೇಟ್ಸ್ ಅನ್ನು ಕೊಟ್ಟಿದೆ ಇಲ್ಲಿ ಸರ್ಕಾರದಿಂದ. ಈ ಒಂದು ಭರ್ಜರಿ ಅಪ್ಡೇಟ್ಸ್ ಏನಂದ್ರೆ ಪ್ರತಿಯೊಬ್ಬ ರೈತರಿಗೂ ಈ ಒಂದು ಅಪ್ಡೇಟ್ಸ್ ಹೋಗಲೇಬೇಕು. ಇದು ವಿತರಣೆ ಆರಂಭವಾಗಿದೆ. ಅಂದ್ರೆ ದಿನಕ್ಕೆ ಸುಮಾರು 2 ಕೋಟಿ ರೈತರಿಗೆ ಹಣವನ್ನು ಹೋಗ್ತಾ ಇದೆ. 2 ಕೋಟಿ ರೈತರಿಗೆ ಒಂದು ದಿನಕ್ಕೆ 2 ಕೋಟಿ ಹಣ ಹೋಗ್ತಾ ಇದೆ ಅಂತ ಕೂಡ ಇಲ್ಲಿ ತಿಳಿದು ಬರ್ತಾ ಇದೆ. ಮೊಬೈಲ್ ಮೂಲಕ ನೀವು ಅಲ್ಲೇ ಮನೆಯಲ್ಲೇ ಕೂತ್ಕೊಂಡು ನಮಗೆ PM Kisan ಯೋಜನೆ ಹಣ ಬಂದಿದೆಯಾ ಬಂದಿಲ್ವಾ ಅಂತ ಕೂಡ ನೋಡ್ಬೋದು. ಹಾಗೆ ಇಲ್ಲಿ ಮೂರನೇ ಗುಡ್ ನ್ಯೂಸ್ ಏನಂದ್ರೆ, ಹೊಂದಾಣಿಕೆಯಾದ ರೈತರಿಗೆ ಪಾವತಿಯನ್ನು ಮೂಡಿಸ್ತಾ ಇರುವಂತದ್ದು. ಅಂದ್ರೆ ಕೆಲವು ರೈತರಿಗೆ ಬ್ಯಾಂಕ್ ಖಾತೆ ಅಥವಾ eKYC ಸಮಸ್ಯೆ ಇದ್ರೆ ಅವರಿಗೆ ಏನ್ ಮಾಡ್ತಾ ಇದೆ ಅಂದ್ರೆ ಇಲ್ಲಿ ಸರ್ಕಾರ ಅವರು ಈಗಾಗಲೇ ಹೋಗಿ ನೀವು ನಿಮ್ದು eKYC ತಪ್ಪಿದೆ ಅಂದ್ರೆ ನಾಳೆ ಒಂದು ಸರಿಪಡಿಸಿದ್ರೆ ನಿಮ್ಗೆ ನಾಡಿದ್ದು ಈ ಒಂದು ಹಣ ನಿಮ್ಮ ಖಾತೆಗೆ ಬರ್ತಾ ಇದೆ ಅಂತ ಕೂಡ ಇಲ್ಲಿ ತಿಳಿಸಲಾಗಿದೆ. ಅದರಿಂದ eKYC ಆಗಿಲ್ಲ ಅಂದ್ರೆ ಪ್ರತಿಯೊಬ್ಬರು ಕೂಡ eKYC ಮಾಡಿಸಿ, ನಿಮ್ಗೆ eKYC ಇವತ್ತು ಆದ್ರೆ ನಾಳೆ ನಿಮ್ಗೆ ಈ ಒಂದು ಹಣ ನಿಮ್ಮ ಖಾತೆಗೆ ಬರುವಂತದ್ದು ಅಂತ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ ಅನ್ನು ಕೊಟ್ಟಿದ್ದಾರೆ. ಮತ್ತು ಅರ್ಹತೆ ಹೆಚ್ಚಿಸಲು ಹೊಸ ಒಂದು ಪರಿಷ್ಕಾರವನ್ನು ಸೂಚಿಸಿದ್ದಾರೆ. ಅಂದ್ರೆ ಇಲ್ಲಿ ಹೊಸ ಕೃಷಿ, ಹೊಸದಾಗಿ ಅರ್ಜಿಯನ್ನು ಸಲ್ಲಿಸೋರು ಇರ್ತಾರಲ್ವಾ, ಹೊಸದಾಗಿ ಖಾತೆಯನ್ನು ತೆರೆಯೋರು ಇರ್ತಾರಲ್ವಾ, ಅಂಥವ್ರಿಗೂ ಕೂಡ ಇಲ್ಲಿ PM Kisan ಯೋಜನೆಯ ಹಣವು ಸಿಗ್ತಾ ಇದೆ. ಅದರಿಂದ ನೀವು ಹೊಸದಾಗಿ ಅರ್ಜಿಯನ್ನು ಯಾರೆಲ್ಲ ಸಲ್ಲಿಸ್ತಾ ಇದ್ದೀರೋ ಅಂಥವ್ರು ಬೇಗ ಬೇಗ ಅರ್ಜಿಯನ್ನು ಸಲ್ಲಿಸಿದ್ರೆ ನಿಮಗೆ ಈ ಒಂದು 20ನೇ ಕಂತಿನ ಹಣವೂ ಕೂಡ ನೀವು ಈಗಾಗಲೇ ಪಡೆದುಕೊಳ್ಳಬಹುದು ಅಂತ ಕೂಡ ಇಲ್ಲಿ ಸರ್ಕಾರದಿಂದ ತಿಳಿಸಿದ್ದಾರೆ. ಇನ್ನು ಮುಂದೆ ಯಾವ ಜಿಲ್ಲೆಯವರಿಗೆ ಇದುವರೆಗೂ ಹಣ ಬಂದಿಲ್ಲ ಅಂತ ಕೂಡ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತು 20ನೇ ಕಂತಿನ ಹಣವು ಯಾವ ಜಿಲ್ಲೆಯವರು ಪಡೆದುಕೊಂಡಿದ್ದೀರಾ ಅನ್ನುವ ಅನುಸರಿಸುವ ಕ್ರಮವನ್ನು ಇಲ್ಲಿ ಕೈಗೊಳಿಸಲಾಗಿದೆ ಸರ್ಕಾರದಿಂದ. ಪ್ರತಿಯೊಬ್ಬರು ಕೂಡ ಕಮೆಂಟ್ ಮೂಲಕ ತಿಳಿಸಿ. ಹಣ ಬಂದಿದೆ ಅಂದ್ರೂ ತಿಳಿಸಿ, ಬಂದಿಲ್ಲ ಅನ್ನೋರು ತಿಳಿಸಿ. ಹಣ ನಿಮಗೆ ಏನಾದರೂ ಸ್ವಲ್ಪ ತಡವಾಗ್ತಾ ಇದೆ ಅಂದ್ರೆ ನಿಮ್ಮ ಬ್ಯಾಂಕ್ ಖಾತೆ ಅಥವಾ ಯಾವುದೇ ಒಂದು ಡಾಕ್ಯುಮೆಂಟ್ ಸರಿಯಾಗಿಲ್ಲ ಅಥವಾ ಏನೋ ಆಗಿದೆ ಅಂದ್ರೂ ಅದನ್ನು ಬೇಗ ಹೋಗಿ ಚೆಕ್ ಮಾಡಿಸಿ ಅದನ್ನು ಸರಿಪಡಿಸಿಕೊಂಡು ಈ ಒಂದು ಹಣ ನೀವು ಪಡೆದುಕೊಳ್ಳಿ. ಯಾಕೆಂದ್ರೆ ಇದು ನಿಮ್ಮ ಹಕ್ಕು, ಸರ್ಕಾರದ ನೇರ ಸಹಾಯ ಇದ್ದೇ ಇರುವಂತದ್ದು. ಅದರಿಂದ ನಾವು ನಿಮಗೆ ಮನವಿ ಮಾಡ್ಕೊಂತೇವೆ, ಈ ಒಂದು ಹಕ್ಕು ನಿಮ್ಮದಾಗೇ ಇರುತ್ತದೆ. ಅದರಿಂದ ಹೇಳ್ತಾ ಇರುವಂತದ್ದು ಈ ಮಾಹಿತಿ ನಿಮಗೆ ಉಪಯೋಗವಾಗಿದೆ ಅಂತ ನಾನು ಕೂಡ ಭಾವಿಸ್ತೇನೆ. ಅದರಿಂದ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ರೈತರ ಸಹಾಯವಾಗಲಿ ನಾವು ಸದಾ ಇರುತ್ತೇವೆ, ರೈತರೊಂದಿಗೆ ನಾವು ಸದಾ ಇರ್ತೇವೆ. ನೋಡಿ ರೈತ ಸ್ನೇಹಿತರೆ, ಪ್ರತಿಯೊಬ್ಬ ರೈತರಿಗೂ ಈ ಒಂದು ಅವಕಾಶ ಸಿಗಬೇಕು ಎನ್ನುವ ಅವಕಾಶ ಒಂದು ಇಟ್ಟುಕೊಂಡು ಈ ಒಂದು ವಿಡಿಯೋನ ಮಾಡಿ ನಾವು ನಿಮಗೆ ತಿಳಿಸ್ತಾ ಇದ್ದೇನೆ. ರೈತ ಸ್ನೇಹಿತರೆ, ಧನ್ಯವಾದಗಳು.